ಇವತ್ತು ತುಂಬಾ ಬೇಜಾರಾಗ್ತಿದೆ. ಮನೆ ಖಾಲಿ ಮಾಡೋಕ್ಕೆ ಅಂತ ಈಗ ಎಲ್ಲ ತೆಗ್ದಿಟ್ಟಿದ್ದೀನಿ. ಸಡನ್ನಾಗಿ ಈಗ ಮನೆ ಖಾಲಿ ಮಾಡ್ತಿದ್ದೀವಿ. ಈ ನಮ್ಮ ರಾಘು ನನಗೆ ಹಿಂಸೆ ಕೊಡ್ತಿದ್ದಾನೆ, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಕೋಲ್ಡ್ ಆಗಿದೆ, ಮೂಗಲ್ಲಿ ಏನು ಬರ್ತಿದೆ? ಚಿನ್ನ ಬರ್ತಿದ್ಯಾ? ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಸಡನ್ನಾಗಿ ಮನೆ ಖಾಲಿ ಮಾಡೋದು ಅಂದರೆ ದಿಕ್ಕೇ ತೋಚ್ತಿಲ್ಲ. ಟಿಫನ್ ಮಾಡಿಬಿಟ್ಟು ಮನೇಲಿರುವಂಥ ಸಾಮಾನೆಲ್ಲ ತುಂಬಬೇಕು ಇವಾಗ. ಹೆಂಗಿದ್ರು ಮನೆ ಖಾಲಿ ಮಾಡ್ತೀವಿ, ಅದಕ್ಕೆ ಏನಾದರೂ ಒಂಚೂರು ಟಿಫನ್ ತಿನ್ಕೊಂಡು ಖಾಲಿ ಮಾಡೋಣ, ಶಕ್ತಿ ಬೇಕಲ್ಲ ಮನೆ ಖಾಲಿ ಮಾಡೋಕ್ಕೆ. ಅದಕ್ಕೆ ನನ್ನ ಮಗಳಿಗೆ ಇಷ್ಟವಾಗಿರುವಂಥ ಪಲಾವ್ ಮಾಡಿಬಿಟ್ಟು ತಿಂದುಬಿಟ್ಟು ಆಮೇಲೆ ಮನೆ ಖಾಲಿ ಮಾಡೋಣ ಅಂತ. ಈಗ ಆಲ್ರೆಡಿ ಬೇಗ ಬೇಗ ಖಾಲಿ ಮಾಡಿ ಅಂತ ಹೇಳಿದ್ರು, ಅದಕ್ಕೆ ಬೇಗ ಬೇಗ ಟಿಫನ್ ಮಾಡ್ತಾ ಇದ್ದೀನಿ. ಈಗ ಟಿಫನ್ ಮಾಡಿ ಬೇಗ ಬೇಗ ಖಾಲಿ ಮಾಡಬೇಕು. ಸ್ನೇಹ ಬಾಮ್ಮ, ಖಾಲಿ ಮಾಡಬೇಕು ಮನೇನಾ. ತಗೋ, ಬಿಸಿನೀರು ಕುಡ್ಕೊಂಡು ಬಂದು ಕೆಲಸ ಮಾಡ್ಬಾ. ನನ್ನ ಕೈಲಿ ಒಬ್ಳು ಕೈಲೇ ಕೆಲಸ ಮಾಡೋಕ್ಕಾಗಲ್ಲ, ನೀನೇನೋ ನೋಡೋದು. ತಗೋ ಬಿಸಿನೀರು. ಮನೆ ಕೆಲ್ಸದವ್ರು ಮಾಡ್ಕೊಬಿಟ್ಟವ್ರೆ ನನ್ನನ್ನ ಎಲ್ರು, ಯಾರು ಒಬ್ರು ಒಂದ್ ಕೆಲಸ. ಬನ್ನಿ ಬನ್ನಿ
अरे ये डोर कितना होना है।
ಬನ್ನಿ
आओ आओ ना बाबू, ये देखो क्या करेंगे, निकालूंगे।
ಕೊಡಿ.
अभी बाहर है ये नहीं।
अभी इतना ही रहने दो।
ಇದು ಸ್ವಲ್ಪ ಕಮ್ಮಿ ಮಾಡಿ. ಹಾ, मैं ಪಕ್ಕಾ ಮೆಜರ್ಮೆಂಟ್ ತೋರಿಸ್ತೀನಿ. ಅವ್ರು ಹೋಗ್ಬೇಕು, 1 ಅವರ್ ಆಯ್ತಾ, ನಮ್ಗೆ ಆರಾಮ್ಸೆ ರೆಡಿ ಮಾಡಿ.
ಸಿಂಕಿಂದ ನೀರೆಲ್ಲ ಆಗಿ ಈ ಥರ ಪ್ರಾಬ್ಲಮ್ ಆಗಿದೆ.
अब ये कहो कि इसके ऊपर नहीं है, नहीं तो मुश्किल होता तो पत्थर।
ಮನೆ ಖಾಲಿ ಮಾಡೋಕ್ಕೆ ಅಂತ ಈಗ ಎಲ್ಲ ತೆಗ್ದಿಟ್ಟಿದ್ದೀನಿ. ಸಡನ್ನಾಗಿ ಈಗ ಮನೆ ಖಾಲಿ ಮಾಡ್ತಿದ್ದೀವಿ. ಈ ನಮ್ಮ ರಾಘು ನನಗೆ ಹಿಂಸೆ ಕೊಡ್ತಿದ್ದಾನೆ. ಚಿನ್ನ ಬರ್ತಿದ್ಯಾ? ಮನೆ ಖಾಲಿ ಮಾಡ್ತೀವಂತ ಬೋಜಾರಾ? ಏನು ಮಾಡೋಕ್ಕಾಗಲ್ಲ ಪುಟ್ಟವು, ಹೋಗಲೇಬೇಕು. ಅಳ್ಬೇಡ ಅಳ್ಬೇಡ. ಸಿಂಕಿಂದ ನೀರೆಲ್ಲ ಆಚೆ ಬಂದು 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 ಹಿಂಗಾಗಿದೆ. ಆಲ್ರೆಡಿ ಒಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಮಾಡಿಸಿದ್ದೆ, ಮತ್ತೆ ಇದೇ ಥರ ಪ್ರಾಬ್ಲಮ್ ಆಗಿದೆ. ಈಗ ಓನರ್ ಕೇಳಿದ್ರೆ ಅವರು ಮಾಡಿಸಲ್ಲ ಅಂದರು. ಈಗ ನಾನೇ ಮಾಡಿಸ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ನಾವಿರೋವರೆಗೂ ಇದು ನಮ್ಮನೆ. ಹಾಗಾಗಿ ನಾವೇನೇ ಹೋದರೂ ಇಲ್ಲಿ ಮಾಡಿಸ್ಲೇಬೇಕು. ಹಾಗಾಗಿ ಫುಲ್ಲು ಎಲ್ಲ ಯಾವ ಥರ ಆಗಿದೆ ನೋಡಿ. ಇದು ಎರಡನೇ ಸಲ ಮಾಡಿಸ್ತಾ ಇರೋದು, ತುಂಬಾ ಬೇಜಾರಾಗ್ತಿದೆ. ಅದಕ್ಕೆ ಬೇಗ ಬೇಗ ಅಡುಗೆ ಎಲ್ಲ ಮಾಡಿಕೊಂಡು ಅಡುಗೆ ಮನೆ ಖಾಲಿ ಮಾಡಿಕೊಟ್ಬಿಡೋಣ ಅಂತ ಖಾಲಿ ಮಾಡ್ತಾಯಿದ್ದೆ. ನನ್ನ ಮಗಳು ಪಾಪ ಹೆಲ್ಪ್ ಮಾಡ್ತಿದ್ದಾಳೆ, ಎಲ್ಲ ಖಾಲಿ ಮಾಡ್ತಿದ್ದಾಳೆ. ರಜಾ ಇವತ್ತು, ರೆಸ್ಟ್ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ. ಪಲಾವು ರೆಡಿ ಆಯಿತು. ಘಮ ಘಮ. ಸ್ನೇಹ, ಪಲಾವ್ ಹಾಕೊಡ್ಲಾ? ಟೀ ಕೊಡ್ಲಾ? ಪಲಾವ್ ತಿನ್ಕೋ. ಘಮ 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 ಅಂತಿದೆ ಪಲಾವು. ನನ್ನ ಮಗಳಿಗೆ ತುಂಬಾ ಇಷ್ಟ ಪಲಾವ್ ಅಂದರೆ, ಅವಳಿಗೋಸ್ಕರನೇ ಇವತ್ತು ಪಲಾವ್ ಮಾಡಿದೆ. ಚಿಂಟು, ಟೇಸ್ಟ್ ಮಾಡ್ಬಾ. ಒಂಚೂರು ಟೇಸ್ಟ್ ತಟ್ಟೆ ಎತ್ಕೊ. ಅಯ್ಯೋ ಅಯ್ಯೋ, ಏನಾಯ್ತು ಏನಾಯ್ತು? ಈ ಕಡೆ ಮುಖ ತೋರಿಸಿ. ಚೆನ್ನಾಗಿಲ್ಲ.
ಟೇಸ್ಟು, ಉಪ್ಪು ಖಾರ. ವಾ, ಪಲಾವ್ ರಾಣಿ ಇವಳು. ಪಲಾವ್ ಅಂದರೆ ಭಾರಿ ಇಷ್ಟ. ಒಂದು ಸ್ಪೂನ್ ಜಾಸ್ತಿನೇ ಹೋಗುತ್ತೆ. ಆ ಸ್ಪೂನ್ ನೋಡು, ಅಯ್ಯೋಯಪ್ಪ. ತಿನ್ನಿ.
ಚೆನ್ನಾಗಿ ಕಾಣಿಸ್ತಾ.
ಏನಿಲ್ಲ, ನೀನು ಕಲರಾಗಿ ಇದೀಯಾ. ನೀನು ಮೇಕಪ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿ ಕಾಣ್ತೀಯ ನೋಡು. ವಿತೌಟ್ ಮೇಕಪ್ಪಲ್ಲೇ ಹೆಂಗೆ ಕಾಣ್ತೀಯ, ಸುಂದ್ರಿ. ಓಕೆ, ಹಾಕೊಡ್ಲಾ? ಸರಿ, ಟೀ ಆಮೇಲೆ ಕುಡಿಯೋಣ. ಹ್ಞೂ ಹ್ಞೂ ತಗೋ ಪ್ಲೇಟ್, ಹಂಗೆ ಹಾಕೊಡ್ತೀನಿ.
ಫುಲ್ ಬಿಸಿ.
ರಾಗದು ಊಟ ಆಯ್ತು, ರಾಘವೇಂದ್ರಂದು ಊಟ ಆಯ್ತು. ನೀವು ಸುಸ್ಸು ಮಾಡಕ್ಕಿಲ್ಲೆಲ್ಲ ಬರ್ಬಾರ್ದು, ಅಡುಗೆ ಮನೆಗೆ ಹೋಗೋ.
ಹ್ಞೂ.
ಬಿಸಿ ಬಿಸಿ ಪಲಾವು. ಸಾಕಮ್ಮಂಗೂ ತಗೊಂಡೋಗಿ ಕೊಟ್ಬಿಡ್ಬೇಕು. ಫೋನ್ ಮಾಡ್ತೀನಿ ಈಗ.
ನಿಮ್ಮ ಅಮ್ಮಂಗೆ ಹಾಕ್ಕೊಡಲ್ವ ನೀನು?
ಅಯ್ಯೋ, ಬೇಜಾನಿಲ್ಲ. ಆಯ್ತು, ಇದು ಮಂಜಮ್ಮಂಗೆ ಹಾಕೊಟ್ಬಿಡು. ಹ್ಞೂ, ತಗೊಂಡೋಗೋದು ನಾನು ಕೊಡ್ತೀನಿ. ಸಾಕಮ್ಮ ಬಂದದೆ. ಸಾಕಮ್ಮ ನೋಡಕ್ ಹೋಗೋಣ ಅಂದ್ರೆ ಸಾಕು ಬಂದ್ಬಿಡ್ತಾನೆ, ಎಲ್ಲೇ ಹೊತ್ಕೊಂಡಿದ್ರು. ಕೊಟ್ಬಿಡ್ತೀನಿ ಸಾಕಮ್ಮ. ಅಯ್ಯಯ್ಯಯ್ಯಯ್ಯಯ್ಯ, ಹೆಂಗ್ ಬೊಗ್ರುತ್ತಾನೆ ನೋಡು.
ಮುತ್ಕೊಡ ಮುತ್ಕೊಡ.
ಪಪ್ಪಿ ಕೊಡಮ್ಮ, ಸಾಕಮ್ಮ ಕರ್ಕೊಯ್ತದೆ. ಮಾಡು ಸಾಕಮ್ಮಂಗೆ.
ಬಾಯ್.
ಅಲ್ಲೋಡಲ್ಲ ಚಿಂಟು.
ಕತ್ತಿ ಹೆಂಗತ್ರ?
ಹಾಂ, ಬರ್ತಾನೆ.
ನೋಡಿ ಹಿಂಗ್ ಮಾಡೋದು.
ಹ್ಞೂ, ಮನೆ ಖಾಲಿ ಮಾಡ್ತಿದ್ದೀವಿ ಅಂದ್ಕೊಂಡ್ರಾ? ನಿಜವಾಗ್ಲೂ ನಾವು ಖಾಲಿ ಮಾಡ್ತಿಲ್ಲ. ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿಸೋಣ ಅಂತ ರೆಡಿ ಮಾಡಿಸ್ತಾ ಇದ್ದೀನಿ. ಹೇಗಿತ್ತು, ಹೇಗಾಯಿತು ಅಡುಗೆ ಮನೆಯೆಲ್ಲ ಅಂತ. ಇವಾಗ ಶೀಟ್ ಕೂರ್ಸೋಕ್ಕೆ ತಗೊಂಬಂದಿದ್ದಾರೆ ಸೀಟೆಲ್ಲ. ಇವರು ತುಂಬ ವರ್ಷದಿಂದ ಗೊತ್ತಿರೋರು ಪಾಪ. ಹೇಳಿದ ತಕ್ಷಣ ಬಂದು ನೀಟಾಗೆಲ್ಲ ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಹೆಂಗೆ ಬರುತ್ತೆ ಅಂತ. ಹಾಂ, ಇವರೇ ಹೇಳಿರೋದು ನೀಟಾಗೆಲ್ಲ ಮಾಡ್ಕೊಡ್ತೀವಿ ಅಡುಗೆ ಮನೇನ ಅಂತ. ನೋಡೋಣ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿ ಮಾಡತ್ತಂದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಹೋಗ್ತೀರಾ ಸರ್? ಏನಾದರೂ ವರ್ಕ್ ಇದ್ದರೆ ಮಾಡಿಕೊಡ್ತೀರಾ? ಹಾಂ ಸರಿ, ಮಾಡಿಕೊಡ್ತಾರಂತೆ. ಲಾಸ್ಟಲ್ಲಿ ಹಾಕ್ತೀನಿ ನಂಬರ್. ಸ್ನೇಹ ಬಾಯ್ಲಿ. ಅಲ್ಲ, ಅದು ಫುಲ್ಲು ತೆಗ್ದಿದ್ದಾರೆ.
ಓ, ಫುಲ್ ತೆಗಿಬೇಕಾ?
ಹ್ಞೂ, ಅದು ಇಟ್ಟಿಗೆಯಿಂದ ಕೂರಿಸ್ತಾರಲ್ವಾ ಕೆಲವರು, ಅದು ಸಿಮೆಂಟಿಂದ ಕಟ್ತಾರಲ್ವಾ?
ಇಲ್ಲ.
ಹ್ಞೂ.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ ಇದು, ಅದಕ್ಕೆ.
ಹಾಂ, ಫುಲ್ಲು ಡೆಸ್ಟ್ ಆಗಿದೆ ಮನೆಯೆಲ್ಲ. ಹೇಗೆ ಕ್ಲೀನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಇದೆ ಡೆಸ್ಟು. ಇವಾಗ ಇದಿಷ್ಟು ರೆಡಿ ಮಾಡಿದ್ದಾರೆ, ಬಾಕ್ಸ್ ಮಾಡಿದ್ದಾರೆ. ಈ ಕಡೆ ಬಾಕ್ಸ್ ಮಾಡಬೇಕು, ಈ ಕಡೆ ಪಟ್ಟಿ ಹಾಕಬೇಕು, ಇನ್ನು ಡೋರ್ ಕೂರಿಸ್ಬೇಕಿಲ್ಲಿ. ಇದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನಿನ್ನೆ ರಾತ್ರಿ ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಇವಾಗ ಪಾತ್ರೆಗಳನ್ನ ಜೋಡಿಸ್ಬೇಕು. ಪಾತ್ರೆ ಎಲ್ಲ ರಾತ್ರಿನೇ ತೊಳೆದು ಇಟ್ವಿ. ನೀಟಾಗಿ ಇದನ್ನೆಲ್ಲ ಒರೆಸಿ ಈಗ ಪಾತ್ರೆಗಳನ್ನ ಜೋಡಿಸ್ಬೇಕು.
ಇನ್ನು ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಏನು ಮಾಡೋದು ಗೊತ್ತಿಲ್ಲ, ನೋಡಬೇಕು ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ. ಇವಾಗೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು ನೀಟಾಗಿ, ಎಲ್ಲ ಎತ್ತಿಕ್ಕಿ ಈ ಪಾತ್ರೆಗಳನ್ನೆಲ್ಲ ಜೋಡಿಸಿ ನೀಟಾಗಿ ಇನ್ನೊಂದು ಟೈಮು ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಇವಾಗ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಈ ಚಳಿ ಒಳಗೆ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡಬೇಕು ಅಂದರೆ ಆಗಲ್ಲ. ಪಾಪ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಬರೋರು, ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರು, ನಿಜವಾಗ್ಲೂ ಅದು ಹೆಂಗೆ ಮಾಡ್ತಾರೋ, ಕೈ ಎತ್ತಿ ಮುಗಿಬೇಕು ಅವ್ರಿಗೆ. ಮುಂಚೆ ನಾನು ಫುಟ್ಪಾತಲ್ಲಿ ಎಳ್ನೀರು ಕೆಚ್ಚಬೇಕಾದ್ರೆ ಆವಾಗ ಬೆಳಗಿನ ಜಾವ 5 ಗಂಟೆಗೆ ಎದ್ದೇಳ್ತಿದ್ದಿದ್ದು. ಆವಾಗ ಚಳಿ ಮಳೆ ಗಾಳಿ ಏನೂ ಕಾಣ್ತಿರ್ಲಿಲ್ಲ. ಆವಾಗೆಲ್ಲ ಕಷ್ಟ, ತುಂಬ ಕಷ್ಟ, ದುಡಿಬೇಕಿತ್ತು, ವಿಧಿ ಇರಲಿಲ್ಲ. ಹಾಗಾಗಿ ಚಳಿ ಮಳೆ ಗಾಳಿ ಅಂತ ನೋಡ್ತಾನೆ ಇರಲಿಲ್ಲ, ಎದ್ದು ಹೋಗ್ತಿದ್ದೆ. ಇವಾಗಂತೂ ನನ್ನ ಕೈಲಿ ಎದ್ದೊಳಕ್ಕೆ ಆಗಲ್ಲ. ನೋಡ, ಎಲ್ಲರೂ ನೋಡು ನೋಡು, ಮಾತಾಡು ಮಾತಾಡೋ. 7 ಗಂಟೆಗೆ ಎದ್ದೊಳ್ತಾನೆ ಇವನು, 5 ಗಂಟೆಗೆ ಎದ್ದೊಳೋದು, ಸಾರಿ, 5 ಗಂಟೆಗೆ ಎದ್ದು ಎಲ್ಲರನ್ನೂ ಎಬ್ಬಿಸ್ತಾನೆ, ಎದ್ದೊಳಿ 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 ಅಂತ. ವಿಡಿಯೋ ಆಗಲ್ಲ, ಕ್ಯಾಮ್ರಾ ಹಿಡಿದ್ರೆ ಆಗಲ್ಲ, ಫೋಟೋ ಆಗಲ್ಲ, ಅಲರ್ಜಿ. ನೋಡಿ ಹೆಂಗೆ ತಿರ್ಕತಾನೆ ನೋಡು, ಫೋಟೋ ನೋಡು, ವಿಡಿಯೋ ನೋಡು ನೋಡು. ಮಾಮಿ ಬಾಲ ನಾನು ಹಿಂದಿಂದ ಎಲ್ಲೋದ್ರೂ ಬಿಡಲ್ಲ.
ನಾವು ಈ ಮನೆಗೆ ಬಂದು 7 ವರ್ಷ ಆಯಿತು. 7 ವರ್ಷದಿಂದನೂ ನಾವು ಇದೇ ಮನೇಲಿದ್ದೀವಿ. ನಮಗಂತೂ ಈ ಮನೆ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಹಾಗಾಗಿ ನಾವು ಮನೇನ ಖಾಲಿ ಮಾಡ್ತಿಲ್ಲ. ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಹೋಗ್ಬಿಟ್ಟಿತ್ತು, ನೀರು ಬಿತ್ತು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಸ್ಕೊಳ್ಳೋಣ ಅಂತೇಳಿ ನಾನು ರೆಡಿ ಮಾಡಿಸ್ತಾ ಇದ್ದೆ. ನಾವು ಇರೋವರೆಗೂ ಇದು ನಮ್ಮ ಸ್ವಂತ ಮನೆ ಥರ ನಾವು ನೋಡ್ಕೋಬೇಕು. ಹಾಗಾಗಿ ನಾನು ಮನೇಲಿ ಏನೇ ಹೋದ್ರೂ ನಾವೇ ರೆಡಿ ಮಾಡಿಸ್ಕೋಬೇಕು ಅಂತ ಹೇಳಿ ಈಗ ನಾನೇ ರೆಡಿ ಮಾಡಿಸ್ದೆ ನೀಟಾಗಿ. ನಾವು ಬಾಡಿಗೆ ಮನೆ ಥರ ಯಾವತ್ತೂ ನೋಡಿಲ್ಲ. ನಾವು ನಮ್ಮ ಸ್ವಂತ ಮನೆ ಥರನೇ ನಾವು ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಇಟ್ಕೋತೀವಿ. ಆದರೆ ಅಡುಗೆ ಮನೇಲೇ ಸ್ವಲ್ಪ ಪ್ರಾಬ್ಲಮ್ಮು, ಸಿಂಕ್ ಹತ್ರ ಎಲ್ಲ ಸ್ವಲ್ಪ ನೀರು ಬಿದ್ದು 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 ಮರ ಎಲ್ಲ ಹಾಳಾಯಿತು. ಜೊತೆಗೆ ಅದ್ರ ಜೊತೇಲಿ ಅಣಬೆ ಎಲ್ಲ ಬರ್ತಿತ್ತು. ಹಾಗಾಗಿ ಒಂದು ಸಲ ನೀಟಾಗಿ ರೆಡಿ ಮಾಡಿಸ್ಬಿಡೋಣ ಅಂತ ಹೇಳಿ ನಾನು ನೀಟಾಗಿ ರೆಡಿ ಮಾಡಿಸ್ದೆ. ತುಂಬ ದುಡ್ಡು ಖರ್ಚಾಯಿತು, ಏನೂ ಮಾಡೋಕ್ಕಾಗಲ್ಲ, ಮಾಡಿಸ್ಲೇಬೇಕಿತ್ತು. ಹಾಗಾಗಿ ಸರಿ ಅಂದ್ಬಿಟ್ಟು ಇವತ್ತು ಮಾಡಿಸ್ಬಿಡೋಣ ಅಂತ ಮಾಡಿಸ್ದೆ. ಒಂದಷ್ಟು ಪಾತ್ರೆಗಳಿತ್ತು, ಮನೆಯೆಲ್ಲ ಧೂಳಾಗ್ಬಿಟ್ಟಿತ್ತು, ಡಸ್ಟ್ ಆಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಮತ್ತು ಕಬೋರ್ಡ್ಸ್ ಎಲ್ಲ ನೀಟಾಗಿ ಸೋಪ್ ಹಾಕಿ ಸ್ವಲ್ಪ ಚೆನ್ನಾಗಿ ಎಲ್ಲ ತೊಳೆದೆ. ತೊಳೆದ್ಬಿಟ್ಟು ನೀಟಾಗೆಲ್ಲ ಒರೆಸ್ಕೊಂಡೆ. ಅಡುಗೆ ಮನೆ ಕಂಪ್ಲೀಟು ಕ್ಲೀನ್ ಆಯಿತು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಈಗ ಕಬೋರ್ಡೆಲ್ಲ ಸ್ವಲ್ಪ ಒರೆಸ್ಕೊಳ್ಳೋಣ ಅಂತೇಳಿ ಧೂಳಾಗಿತ್ತು.
ಅದಕ್ಕೆ ಒಂದು ಸ್ವಲ್ಪ ಸೋಪ್ ನೀರು ಮಾಡಿಕೊಂಡು ನೀಟಾಗಿ ಎಲ್ಲ ಒರೆಸ್ಕೊಂಡೆ. ನನಗಂತೂ ಅಡುಗೆ ಮನೆ ತುಂಬಾ ನೀಟಾಗಿರಬೇಕು. ಗುರುವಾರದಿಂದ ಇಲ್ಲಿವರೆಗೂ ಬರೀ ಕ್ಲೀನಿಂಗ್ ಕೆಲಸನೇ ಮಾಡ್ತಿದ್ದೀನಿ. ಇವತ್ತಿಗೆ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊತೀನಿ. ಗುರುವಾರದಿಂದ ಮನೆ ಪೂರ್ತಿ ಕ್ಲೀನ್ ಮಾಡಿದ್ದೀನಿ ಒಂದೇ ಸಮ. ಅಂತೂ ಇಂತೂ ಒಬ್ಬಳೇ ಮನೇನ ಕ್ಲೀನ್ ಮಾಡಿದೆ. ನನ್ನ ಮಗಳು ಸ್ವಲ್ಪ ರಜೆ ಇರೋದ್ರಿಂದ ಶನಿವಾರ ಭಾನುವಾರ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಲು. ಇವತ್ತು ಸಂಡೇ, ಇವತ್ತು ಏನೇ ಇದ್ದರೂ ಫುಲ್ ಕಂಪ್ಲೀಟು ಮನೆ ಕ್ಲೀನ್ ಮಾಡಿಕೊಳ್ಳೇಬೇಕು ಅಂತೇಳಿ ಕ್ಲೀನ್ ಮಾಡಿಕೊಂಡೆ. ನಮಗಂತೂ ಈ ಮನೆ ತುಂಬ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಇಷ್ಟು ಮನೆಗಳಲ್ಲಿ ನಮ್ಗೆ ಯಾವ ಮನೆಯೂ ನಮ್ಗೆ ಆಗಿ ಬಂದಿರಲಿಲ್ಲ. ಈ ಮನೆ ಅಂತೂ ನಮಗೆ ತುಂಬ ಚೆನ್ನಾಗಿ ಆಗಿ ಬಂದಿದೆ. ಮತ್ತು ನಾವು ಇಲ್ಲಿ ಬಂದು 7 ವರ್ಷ ಆಯಿತು. 7 ವರ್ಷದಿಂದನೂ ಅಷ್ಟೇ, ನಾವು ಈ ಮನೇಲಿ ಬಂದಮೇಲೆ ತುಂಬಾ ಚೆನ್ನಾಗಾಗಿದ್ದೀವಿ. ಅದೇ ಹೇಳ್ತಾರಲ್ವ, ಒಂದೊಂದು ಮನೆಗೆ ಹೋದಾಗ ಒಂದೊಂದು ಅನುಭವ ಅಂತಾರೆ. ಹಾಗೆ ನನಗೆ ಈ ಮನೆಗೆ ಬಂದಮೇಲಂತೂ ಒಂಥರ ಲಕ್ಕಿ ಅನಿಸ್ಬೋದು. ನಮ್ಗೆ ಅದಕ್ಕೆ ಈ ಮನೆ ಖಾಲಿ ಮಾಡೋಕ್ಕೆ ಇಷ್ಟ ಇಲ್ಲ. ಏನೇ ಆದ್ರೂ ನಾವು ಇದೇ ಮನೇಲಿ ಏನೇ ಆದರೂ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಬರುತ್ತೆ, ನಾವು ಹೆಂಗೋ ಅಡ್ಜಸ್ಟ್ ಮಾಡಿ ನಾವೇ ಸರಿ ಮಾಡಿಕೊಂಡು ಈ ಮನೇಲಿದ್ದೀವಿ. ಆಲ್ರೆಡಿ 7 ವರ್ಷ ತುಂಬೋಗುತ್ತೆ. ಅದು ಹೆಂಗೆ ಆಯಿತು ಅನ್ನೋದೇ ನಮಗೆ ಗೊತ್ತಿಲ್ಲ. ಹೊಸ ಮನೆ ಫಸ್ಟು ಈ ಮನೆಗೆ ನಾವೇ ಬಂದಿದ್ದು.
ಮನೆಯೆಲ್ಲ ನೀಟಾಗಿ ಕ್ಲೀನ್ ಆಯಿತು. ಅಷ್ಟರಲ್ಲಿ ನನ್ನ ಫ್ರೆಂಡು ಶ್ವೇತಾ ಅವರು ಫೋನ್ ಮಾಡಿದರು. ಅವ್ರ ಹತ್ರ ಹಾಗೆ ಮಾತಾಡಿಕೊಂಡು ಅಡುಗೆನೂ ಮಾಡಿಬಿಟ್ಟೆ. ಅನ್ನ ಸಾಂಬಾರು ಮತ್ತು ಮುದ್ದೆಗೆ ರೆಡಿ ಮಾಡಿದೆ. ಅಡುಗೆ ಎಲ್ಲ ಆಯಿತು. ಬೆಳಗ್ಗೆ ಟಿಫನ್ ಏನೂ ತಿಂದಿರಲಿಲ್ಲ, ಅಮ್ಮಂಗೆ ಮಾತ್ರ ಇಡ್ಲಿ ತರಿಸ್ಕೊಟ್ಟಿದ್ದೆ. ನಾನು ನನ್ನ ಮಗಳಿಬ್ಬರು ಒಟ್ಟಿಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಊಟ ಮಾಡೋಣ ಅಂಥೇಳಿ ಬೇಗ ಬೇಗ ಅಡುಗೆ ರೆಡಿ ಮಾಡಿದೆ. ಅಡುಗೆನೂ ರೆಡಿ ಆಯಿತು.
ಗುರುವಾರ ಅಲ್ಲ, ಶುಕ್ರವಾರ. ಶುಕ್ರವಾರ.
ಶುಕ್ರವಾರ ಏಕಾದಶಿ. ಗುರುವಾರ ಅಂದ್ರು ಗುರುವಾರ ನಾನು ಏಕಾದಶಿ ಮಾಡಿ ರಾಯರಿಗೆ ತುಳಸಿ ಹಾರ ಹಾಕ್ಬಿಟ್ಟು ನಾನು ಶುಕ್ರವಾರ ಮಾಮೂಲಿ ಪೂಜೆ ಮಾಡಿದೆ.
ಶುಕ್ರವಾರ ಇದ್ದಿದ್ದು. ವೈಕುಂಠ ಏಕಾದಶಿ ಇತ್ತಲ್ಲ, ಅವತ್ತಿನ ದಿನನೇ ಇದ್ದಿದ್ದು.
ಹಾ.
ಹಾ, ಅವತ್ತಿನ ದಿನನೇ ಇದ್ದಿದ್ದು.
ಅಯ್ಯೋ, ನಾನು ನಿಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೆ, ಯಾವ್ದು ಬಂದಿರ್ಲಿಲ್ಲ.
ತುಂಬ ಜನ ಹೇಳ್ತಾರೆ ಸ್ವಂತ ಮನೆ ತೊಗೊಬಿಡಿ ಅಂತ. ಆದರೆ ಸಾಲ ಮಾಡಿ ಲೋನ್ಗಳು ತೊಗೊಂಡು ನಾವು ಮನೆ ತೊಗೊಂಡು ತಿಂಗಳಾಯ್ತಲೇ ಕಟ್ಕೊಂಡು ಸಿಕ್ಕಾಪಟ್ಟೆ ರಿಸ್ಕು, ತಲೆನೋವು ಮತ್ತು ಟೆನ್ಷನ್ನು ಮತ್ತು ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ. ಬಾಡಿಗೆ ಮನೇಲಿದ್ದರೂ ನಾನು ನೆಮ್ಮದಿಯಾಗಿದ್ದೀನಿ. ಹಾಗಾಗಿ ಸ್ವಂತ ಮನೆ ಆಸೆ ಏನೂ ಇಲ್ಲ. ಹಣೆ ಬರ ಯಾವುದು ಏನು ಏನಾಗಬೇಕು ಏನು ಸಿಗಬೇಕು ಅನ್ನೋದೆಲ್ಲ ದೇವರು ಬರೆದಿರ್ತಾರೆ. ಆದರೆ ಕೆಲವೊಂದನ್ನು ನಾವು ಯೋಚನೆ ಮಾಡಿ ನಿರ್ಧಾರ ಮಾಡ್ಕೋಬೇಕು. ನಮ್ಮ ಆದಾಯಕ್ಕೆ ತಕ್ಕಂತೆ ನಾವು ಇರಬೇಕು. ಅದನ್ನು ಮೀರಿ ನಾವು ಕಮಿಟ್ಮೆಂಟ್ಸ್ಗಳನ್ನ ಮಾಡ್ಕೊಂಡ್ವಿ ಅಂದರೆ ಈಗ ಯಾರ ಹತ್ರನೂ ನಾವು ಕೈ ಚಾಚದಂತೆ ನಮ್ಮ ಜೀವನನ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ. ಏನೇ ಕಷ್ಟ ಬಂದ್ರೂ ನಾವೇನಾದರೂ ಮನೆಗಿನೆ ತಗೊಂಡು ಸ್ವಲ್ಪ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಡ್ವಿ ಅಂದರೆ ಬೇರೆಯವ್ರ ಹತ್ರ ಕೈ ಚಾಚೋ ಪರಿಸ್ಥಿತಿನೂ ಕೂಡ ಬಂದರೂ ಬರ್ಬೋದು. ಯಾಕೆ ಅಂದರೆ ನಾವು ಬೇರೆಯವ್ರ ಹತ್ರ ದುಡ್ಡು ಕೇಳಬೇಕು ಮಾಡಬೇಕು, ಒಂದು ಸಮಯ ಸಂದರ್ಭ ಒಂದು 5,000 ಕೇಳಬೇಕು, 1,000 ಕೇಳಬೇಕು ಅಂದರೂ ನನಗೆ ಮನಸ್ಸು ಒಪ್ಪಲ್ಲ. ತುಂಬಾ
ಯೋಚನೆ ಮಾಡ್ತೀನಿ. ಹಾಗಾಗಿ ನಾನು ರಿಸ್ಕ್ ತೊಗೊಂಡು ಜೀವನ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ತೀವಲ್ಲ, ಹಾಗೆ ಎಷ್ಟು ನನ್ನ ದುಡಿಮೆಗೆ, ನಮ್ಮ ಮನೆ ದುಡಿಮೆಗೆ ನಾವು ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಒಂದು ಲಿಮಿಟಲ್ಲಿ ಇದ್ದೀವಿ. ನೋಡೋಣ, ನನಗಂತೂ ಸ್ವಂತ ಮನೆ ಆಸೆ ಏನೂ ಇಲ್ಲ. ಇರೋದ್ರಲ್ಲೇ ಈಗ ಹೆಂಗಿದ್ದೀವಿ ಅಷ್ಟರಲ್ಲೇ ನಮ್ಮನ್ನು ರಾಯರು ಚೆನ್ನಾಗಿಟ್ಟರೆ ಸಾಕು ಅಷ್ಟೇ. ಮನುಷ್ಯನಿಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಆರೋಗ್ಯ, ಆರೋಗ್ಯ ನೆಮ್ಮದಿ ಅಷ್ಟೇ. ಇವೆರಡಕ್ಕಿಂತ ಇನ್ಯಾವುದೂ ಇಲ್ಲ. ಹಾಗಾಗಿ ನನಗೆ ಸ್ವಂತ ಮನೆ ಅನ್ನೋದು ಆಸೆ ಅಂತ ಏನಿಲ್ಲ. ಇದೇ ಇರುತ್ತೆ, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಮ್ಮದು ಒಂದು ಮನೆ ಇರಬೇಕು ಅಂತ. ಆದರೆ ಸಾಲ ಮಾಡಿ ತುಪ್ಪ ತಿನ್ನುವಷ್ಟು ದೊಡ್ಡೋಳು ನಾನಲ್ಲ. ಸಾಲ ಮಾಡಿ ತುಪ್ಪ ತಿನ್ನೋಕ್ಕೆ ಹೋಗೋದಿಲ್ಲ, ಅದೇನಾದರೂ ಆಗಲಿ. ಭಯ ನನಗೆ, ಸಾಲ ಅಂದ್ರೇ ಭಯ. ಒಬ್ರ ಹತ್ರ ದುಡ್ಡು ಇಸ್ಕೊಂಡಿದ್ದೀವಿ, ಅದು ಕೊಡೋ ತನಕನೂ ನಮಗೆ ಸಮಾಧಾನ ಇರಲ್ಲ. ಹಾಗಾಗಿ ಇಂಥ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇರಬೇಕಾದ್ರೆ ನಾವು 100 ಸಲ ಯೋಚನೆ ಮಾಡಬೇಕು. ನಾಳೆ ದಿನ ಅವರು ಕೊಟ್ಟಿಲ್ಲ, ನಾವು ಸಾಲ ಮಾಡಿ ತೊಗೊಂಡ್ವಿ, ಯಾರೋ ಏನೋ ಮೆಚ್ಚೋಕ್ಕೋಸ್ಕರ ನಾವು ಸಾಲ ಮಾಡಿಬಿಟ್ಟು ಒಂದು ಮನೆ ತೊಗೊಬಿಟ್ವಿ ಅಂದಾಗ ಮುಂದೆ ಪ್ರಾಬ್ಲಮ್ಗಳ್ನ ನಾವೇ ಫೇಸ್ ಮಾಡಬೇಕು. ಬೇರೆಯವ್ರು ನೋಡಿ ನಾವೇನೂ ಮಾಡೋಕ್ಕೆ ಹೋಗಬಾರ್ದು. ನಮ್ಮಲ್ಲಿ ಏನಿದೆ, ನಮ್ಮ ದುಡ್ಡಲ್ಲಿ ಏನಿದೆ ಅದನ್ನು ನೋಡಿಕೊಂಡು ನಾವು ವ್ಯವಹಾರ ಮಾಡಬೇಕು. ಯಾರೋ ಮನೆ ತೊಗೊಬಿಟ್ರು, ಯಾರೋ ಕಾರ್ ತೊಗೊಬಿಟ್ರು, ಯಾರೋ ಏನೋ ತೊಗೊಬಿಟ್ರು ಅಂತ ನಾವು ಅವ್ರನ್ನ ನೋಡಿ ಎಲ್ಲ ಏನೋ ಮಾಡೋಕ್ಕೋದ್ರೆ ಮುಂದೊಂದು ದಿನ ಇಕ್ಕಟ್ಟಿನ ಪರಿಸ್ಥಿತಿ ಸಿಗಾಕೊಂಡಾಗ ಯಾರೂ ಕೂಡ ನಮಗೆ ಹೆಲ್ಪ್ ಮಾಡಲ್ಲ. ಅದಕ್ಕೆ ಇರೋ ಅಷ್ಟರಲ್ಲಿ ನಾವು ಖುಷಿಯಾಗಿರಬೇಕು, ಇರುವಷ್ಟರಲ್ಲಿ ನೆಮ್ಮದಿಯಾಗಿರಬೇಕು. ಸಾಲ ಮಾಡೋ ಮುನ್ನ 100 ಸಲ ಯೋಚನೆ ಮಾಡಬೇಕು. ಮಾಡಿದ್ರೆ ನಾವು ತೀರಿಸೋ ಯೋಗ್ಯತೆ ನಮಗಿದೆಯಾ ಅನ್ನೋದನ್ನು ಯೋಚನೆ ಮಾಡಬೇಕು. ಆ ಯೋಗ್ಯತೆ ಇಲ್ಲ ಅಂದರೆ ಸಾಲ ಮಾಡಬಾರ್ದು. ಯಾಕೆಂದರೆ ಬೇರೆಯವ್ರ ಹತ್ರ ಹಂಚ್ಕೊಂಡು ಆಡಿಸ್ಕೊಂಡು ಬದುಕೋ ಜೀವನ ನಂದಲ್ಲ. ಹಾಗಾಗಿ ಸ್ವಾಭಿಮಾನದಿಂದ ಬದುಕಿದ್ರು ಕರೆಕ್ಟಾಗಿ ಜೀವನ ಮಾಡಬೇಕು ಅಂದ್ಕೊಂಡು ನಾವು ಹೋಗ್ತಿದ್ದೀವಿ. ತುಂಬ ಆಸೆ ಏನಿಲ್ಲ. ಬಾಡಿಗೆ ಮನೇಲಿದ್ದರೂ ತುಂಬಾ ಚೆನ್ನಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ. ರಾಯರ ಅನುಗ್ರಹ, ನಾವು ತುಂಬಾ ಚೆನ್ನಾಗಿದ್ದೀವಿ. ಇಲ್ಲ ಅಂತ ಹೇಳಲ್ಲ, ಯಾಕೆಂದರೆ ಇಲ್ಲ ಅಂತ ಹೇಳಬಾರ್ದು, ನೆಮ್ಮದಿಯಾಗಿದ್ದೀವಿ. ಇವತ್ತಿನ ಬ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರುವಾಗ ಇನ್ನೇನು ಬೇಕು. Thank you so much. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ.